Prajadhwani News. Vijayapura ಜಿಲ್ಲೆ, ವಿಜಯಪುರ ತಾಲೂಕು, ಪವಿತ್ರ ಸುಕ್ಷೇತ್ರ ಹೊನ್ನುಟಗಿ ಇಂದು ಸಾಗರದಂತೆ ಹರಿದು ಬಂದ ಭಕ್ತಿ, ಭಾವ, ಸಡಗರ, ವೈಭವ. ಶ್ರೀ ಮಲ್ಲಿಕಾರ್ಜುನ ನೂತನ ದೇವಸ್ಥಾನದ ಲೋಕಾರ್ಪಣೆ, ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಮಹೋತ್ಸವ ಭಕ್ತರ ಹೃದಯಗಳನ್ನು ಆನಂದದಿಂದ ತುಂಬಿಸಿದ ಕ್ಷಣ. ಬೆಳಗಿನ ಶುಭಮುಖ ರವಿಕಿರಣಗಳ ನಡುವೆ ಸಕಲ ವಾದ್ಯ ವೈಭವದೊಂದಿಗೆ ಶ್ರೀ ಮಲ್ಲಿಕಾರ್ಜುನನ ಮೂರ್ತಿ ಹಾಗೂ ಕಳಸ ಪಲ್ಲಕ್ಕಿಯ ಭವ್ಯ ಮೆರವಣಿಗೆ ನಡೆಯಿತು. ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಡೊಳ್ಳುಬಾಜಿ, ಭಜಂತ್ರಿ, ಪುರವಂತರ ತಾಳಬದ್ಧ ಕಲಾವಿದುಗಳು, ವೀರಭದ್ರದೇವರ ಕಸರತ್ತುಗಳು ಎಲ್ಲವೂ ಸೇರಿ ಭಕ್ತಿ ಸಡಗರದ ಮಹಾನದಿಯನ್ನೇ ಸೃಷ್ಟಿಸಿದವು. ಸುವರ್ಣದಂತೆ ಜಗಮಗಿಸುವ ಸುಮಂಗಲೆಯರು, ನೆರೆದ ಕುಂಭ ಕಳಸಗಳ ಭವ್ಯ ಮೆರವಣಿಗೆ, ಭಕ್ತಿ, ನೈವೇದ್ಯ, ನಿಷ್ಠೆ ಗ್ರಾಮವನ್ನೇ ದೇವಾಲಯವನ್ನಾಗಿ ಪರಿವರ್ತಿಸಿದ ಕ್ಷಣ ನೋಡುವವರ ಕಣ್ಣುಗಳು ಮೂಕ ವಿಸ್ಮಯದಲ್ಲಿ ನಿಂತವು. ಹೊನ್ನುಟಗಿ ಗ್ರಾಮ ಇಂದು ಹಬ್ಬವೇ ಹಬ್ಬ. ಭಕ್ತಿ ಪಾವನ ಗಾಳಿಯೇ ಬೀಸುವಂತೆ ಪ್ರತಿ ರಸ್ತೆ, ಪ್ರತಿ ಮನೆ, ಪ್ರತಿ ಮನಸ್ಸು ದೈವಾನುಭವಕ್ಕೆ ಮೈದಾನವಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ವಿಶ್ವಪ್ರಭು ದೇವಶಿವಾಚಾರ್ಯರು ಸಾರಂಗಮಠ, ಪೂಜ್ಯ ಮಾತೋಶ್ರೀ ಯೋಗೇಶ್ವರಿ ತಾಯಿ ಆರೂಢ ಆಶ್ರಮ, ಮಾತೋಶ್ರೀ ಸಂಗೀತ, ಶ್ರೀ ಶಶಿಕಾಂತ ಗುರೂಜಿ ಇಂಚಗೇರಿ ಮಠ ಇವರ ಪವಿತ್ರ ಉಪಸ್ಥಿತಿ ಕಾರ್ಯಕ್ರಮಕ್ಕೆ ಅದ್ಭುತ ಮಂಗಳ ಕಿರಣ ಹೆಚ್ಚಿಸಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಮಾನ್ಯ ಶ್ರೀ ವಿಠ್ಠಲ್ ಕಟಕದೊಂಡಿ, ಶಾಸಕರು ನಾಗ್ಟಾನ್. ಉದ್ಘಾಟನೆ ಉಮೇಶ್ ಕಾರಕೋಳ್ ಅವರು ನೆರವೇರಿಸಿದರು. ಮುಖ್ಯ ಅತಿಥಿಗಳು ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ನಗರ ಶಾಸಕ ವಿಜಯಪುರ, ಶ್ರೀಮತಿ ಸುಶೀಲಾಬಾಯಿ ಬಿರಾದಾರ್, ಶ್ರೀಮತಿ ಸಾವಿತ್ರಿ, ಶ್ರೀ ಪ್ರಫುಲ್ಲಕುಮಾರ್ ಮಂಗಣವರ್, ಶ್ರೀ ರಾಜುಗೌಡ ಬಿ ಪಾಟೀಲ್ ಬಿಜೆಪಿ ಮುಖಂಡರು, ಗಂಗಯ್ಯ ಸ್ವಾಮಿಗಳು ಹಾಗೂ ಗ್ರಾಮದ ಗುರು ಹಿರಿಯರು, ಯುವಕರು, ವಿದ್ಯಾರ್ಥಿಗಳು ಎಲ್ಲರೂ ಭಕ್ತಿ ಉತ್ಸಾಹದಲ್ಲಿ ಭಾಗವಹಿಸಿದರು.
ಹೊಡೆದ್ರೆ ಮತ್ತೆ ಹೊರತೆ ಅದು. ಹಿಂಗಾಗಿ ಗೋ ಸಂಪತ್ತು ರಕ್ಷಣೆ ಮಾಡಬೇಕು ಅನ್ನೋಂಥದ್ದು ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲಾರ್ದು ಜವಾಬ್ದಾರಿ ಎಲ್ಲ ಒಬ್ಬ ರೈತಂದು ಅಷ್ಟೇ ಜವಾಬ್ದಾರಿ. ನಾವು ಮೇಲೆ ಮೇಲೆ ವಾರದಾಗ ಒಂದು ತಿಂಗಳ 2 ತಿಂಗಳು ಒಂದು ರೈತರದು ಕಾರ್ಯಕ್ರಮ. ಇವತ್ತು ಒಂದು ಗೋ ಸಂಪತ್ತು ಬಗ್ಗೆ ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ನಿಂದ ಇವತ್ತು ನಮ್ಮಲ್ಲಿ ಕಾರ್ಯಕ್ರಮ ನಡೆದದ. ನಾವು ರೈತರಿಗೆ ಯಾವುದೇ ಕಾರ್ಯಕ್ರಮ ಮಾಡ್ತೀನಂದ್ರೆ ಮಾಡ್ರಪ್ಪ ಶಿವನ ಮಠ ಏನೋ ನಮ್ದು ಹಳಿ ಶಿವನ ಮಂಟಪದ ಬಿಜಾಪುರ ತೆಗೆದು ಇಲ್ಲಿ ಅದನ್ನು ದೊಡ್ಡದು ಮಾಡಿ ಅದನ್ನು ಕೊಟ್ಟಿವಿ. ಆ ಕಡೆ ಒಂದು 500 ಮಂದಿ ರೈತರು, ಒಂದು 500 ಹೆಣ್ಮಕ್ಳು, 500 ಮಂದಿ ಪುರುಷರು ಒಂದು ಹಾಸ್ಟೆಲ್ ಮಾಡೀವಿ. ಒಂದೇ ಆಕಳಿದ್ರೆ 10 ಎಕರೆ ಒಕ್ಕಲ್ತನ ಎಷ್ಟು ಬೇಕು ನೋಡ್ರಿ. ಇವತ್ತು ಉಕ್ಲಿಯವ್ರದೆಲ್ಲ ನಮ್ಮ ಗೋಶಾಲೆಗೆ ಬರ್ತಾರೆ, ಹುಳಿ ಮಜ್ಜಿಗೆ ತೊಗೊಂಡು ಹೋಗ್ತಾರೆ 25 ರೂಪಾಯಿ ಲೀಟ್ರು. ಗೋಮೂತ್ರ ಮುಂಜಾನೆ 4ಕ್ಕನೇ ಗೋಮೂತ್ರ, ಯಾಕಂದ್ರೆ ಮೊದಲ ಆಕಳ ರಾತ್ರಿ ಏನ್ ಮೇವು ತಿಂದು ಮಕ್ಕೊಂಡಿರ್ತದಲ್ಲ, ಮೊದಲ ಏಳನೇ ಹೇಳ್ತದಲ್ಲ ಅದು 4, 4:30 ಬ್ರಹ್ಮಿ ಮುಹೂರ್ತದಾಗ ಹೇಳ್ತೈತೆ ಆಕಳ. ಅವಾಗ ನಾವು ಗೋಮೂತ್ರ ಹಿಡಿಬೇಕು, ಅದು ಅಷ್ಟೇ ಔಷಧಿ. ಅದನ್ನ ನಾವು ಹಿಡಿದು ಒಂದು ಲೀಟ್ರ್ ಒಬ್ಬ ಹಿಡಿದ ಅಂದ್ರೆ ನಮ್ಮಲ್ಲಿ ಅವನಿಗೆ 5 ರೂಪಾಯಿ ಕೊಡ್ತೀವಿ ನಾವು. ನಾವು ರೈತರಿಗೆ 30 ರೂಪಾಯಿ ಮಾರ್ತೀವಿ. ಹುಳಿ ಮಜ್ಜಿಗೆ, ಗೋಮೂತ್ರ, ಅಲ್ಲಿಂದ ನಮ್ದು ಇದು ಏನೋ ತುಪ್ಪ ನೋಡ್ರಿ, ಎಂತ ಕಟಗರಿ ಕೊಟ್ಟಂತ ಅಂತವ ಇಂಥ ಆಕಳು ಕೂಡಿ ದಿವಸ 260ರಿಂದ 70 ಲೀಟರ್ ಹಿಂಡ್ತಾವ. ಒಂದ್ ದಿವ್ಸ ಬಿಟ್ರೆ ಒಂದ್ ದಿವ್ಸ ಒಂದ್ ಇದಿರ್ತದ. ಎಷ್ಟೋ ಸ್ವಾಮಿಗಳದು ಮಠದಾಗಿರುವಂಥವು ಯಾವುದೋ ರೈತ ಅವನ ಆಕಳ ಗೊಡ್ಡ ಬಿದ್ದೈತಂದ್ರ, ಕಟ್ಟಲಾಗೈತಂದ್ರ ಅಂತ ರೈತರಿಗೆ ಹೇಳ್ತೀವಿ. ನಮ್ಮ ಸಿಂದಗಿ ಮಠ ಸ್ವಾಮಿಗಳದು ಒಂದು ಆಕಳ ಕಟ್ಟಲಾಗೈತಿ ಗೀರು, ನಾಳೆ ಇಲ್ಲಿ ತಂದು ಬಿಟ್ಟು ಬಿಡ್ರಿ ಬರೋದು ಎಂದ ಕಟ್ಟಿ ಪಕ್ಕಾ ಕನ್ಫರ್ಮ್ ಆಗ್ತೈತಿ, ಒಯ್ದು ಬಿಡ್ರಿ. ಹಿಂಗೆ ರೈತರಿಗೂ ನಾವು ಸೌಲಭ್ಯ ಮಾಡಿ ಗಟ್ಟಿ ಅದು ಕಟ್ಟುದು. ಕಟ್ಲಿಕ್ಕಂದ್ರೆ ನಮ್ಮಲ್ಲಿ ತಂದು ಬಿಡ್ರಿ ನೀವು ಹೊನ್ನೊಟ್ಟಿಗೆ, ನಾವು ಸಾಕ್ತೀವಿ. 4-5 ತಿಂಗಳು ಗಬ್ಬ ಆದ ಮ್ಯಾಗ ಮತ್ತೆ ನೀವು ಬೆಣ್ಣೆ ತಗೊಳಕ್ ಹೊಡ್ಕೊಂಡು ಹೋಗ್ರಿ, ನಮ್ದೇನು ತಕರಾರಿಲ್ಲ.
ಆಮೇಲೆ ಇವತ್ತೇನು ರೈತ ಸಮಾವೇಶ ಮಾಡ್ಲಿಕ್ಕತ್ತಾರ, ಅದು ನಿಜವಾಗ್ಲೂ ದೊಡ್ಡದೇ. ಆಮೇಲೆ ಅದ್ರ ಜೊತೆ ನಮ್ಮ ಹೆಣ್ಮಕ್ಳ ಬುತ್ತಿ ಹೊತ್ಕೊಂಡು ಬರೋದೊಂದು ನೋಡ್ಬೇಕಿತ್ತು. ಲೇಟ್ ಆಗ್ತದ ಅಂತಂದ್ರ ಇರ್ಲಿ, ತೊಂದರೆ ಇಲ್ಲ. ರೊಟ್ಟಿ, ಕಾಳು, ಸ್ವಲ್ಪ ಅನ್ನ, ಮೊಸರು ಎಲ್ಲ ತಗೊಂಬರ್ತಾರೆ ಈಗ ಅಂದ್ರ ಚಲೋ ಆತದನ್ನ ಕಣ್ ತುಂಬ ನೋಡ್ಬೇಕಂದ್ರು ದೊಡ್ಡ ಮಾತೆ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಅನ್ನಪೂರ್ಣೇಶ್ವರಿ ಅವತಾರ. ಆಮೇಲೆ ಇವತ್ತು ನಾವು ರೈತರ ಬಗ್ಗೆ, ರೈತ ಸಮಾವೇಶದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಗೇನು ಕರೆಸಿದ್ದಾರೆ, ರೈತ ಅನ್ನುವಂಥ ಒಂದೆರಡು ಅಕ್ಷರದಿಂದ ನಮ್ಮ ಜೀವನ ಪ್ರಾರಂಭ ಆಗ್ತದ. ಆದ್ರ ರೈತರಾಗಕ್ಕೆ ಯಾರೂ ಒಲ್ಲೆನಾಕತ್ತಾರ. ಇವತ್ತು ನಿಮ್ಮ ಮಕ್ಕಳಿಗೆ ನಾವೇನ್ ಮಾಡಿಸ್ತೀವಿ ಅಂದ್ರೆ, ನೀವು ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, IAS officers ಆಗ್ರಿ, ಆದ್ರೆ ರೈತರು ಬೇಡ ಅಂತ ನಾವು ಸ್ವತಃ ನಮ್ಮ ಮಕ್ಕಳಿಗೆ ಹೇಳಕತ್ತೀವಿ. ಯಾಕಂದ್ರ ಮುಂಜಾನೆ ಸಂಜೆ ತನ ದುಡಿದ ಮೇಲೇನು ಮನೆ ಕಾಳು ಹಾಕಾವ್ ತಿನ್ನಾಕಷ್ಟ. ನಾವು ಯಾವಾಗ ಮಾರಾಟ ಮಾಡ್ಲಿಕ್ಕೆ ಹೋಗ್ತೀವಿ, ಇಲ್ಲಿ ನೀರಿನ ಬಾಟಲ್ ಇಟ್ಟಾರ 10 ರೂಪಾಯಿ, 20 ರೂಪಾಯಿದು. ಅದನ್ನ ಫಿಕ್ಸ್ ಮಾಡುವಂಥ ಅಧಿಕಾರ ಅದ್ರ ಓನರ್ಸಿಗೈತಿ. ಆದ್ರೆ ಬಿಸಿಲೊಳಗೆ ಸುಟ್ಟು, ಮಳ್ಯಾಗ ನೆನೆದು, ಥಂಡ್ಯಾಗ ನಡಗಿ, ಮೆತ್ತಗಾಗಿ, ಮನೆಯವರೆಲ್ಲ ಇದ್ದದ್ದು ಇರ್ಲಾರ್ದು ಕಳ್ಕೊಂಡು ನಾವು ಗಂಜಿಗೆ ಮಾರ್ಕೊಂಡು ಬರಕ್ಕೆ ಹೋದಾಗ ನಮಗೆ ನಿಂದ್ರಿಸಿ ತೂಕ ತಗೊಂಡು ವಾಪಸ್ ರೊಕ್ಕ ಎಣಿಸ್ಕೊಂಡು ಬರ್ಬೇಕಾರ ಕೈಲಿ 10,000 ರೂಪಾಯಿ ಹೋಗಿರ್ತಾವ, ಉಳಿದಿರುದಿಲ್ಲ ಏನು. ಮಕ್ಕಳ ದಾರಿ ಕಾಯ್ತಿರ್ತಾರೆ, ಇವತ್ತು ಮಾರ್ಕೊಂಬರಕ್ಕೆ ಹೋಗ್ಯಾನ ನಮ್ಮಪ್ಪ, ರೊಕ್ಕ ತಗೊಂಡು ಬರ್ತಾನ. ಯಾವಾಗ ನಾವು ಅವ್ರ ಮುಂದೆ ಕುಂತು ಸಾಲ ಆಗ್ಯದ ಅಂತ ಹೇಳಿದಾಗ, ನೀವು ನಮಗೆ ಯಾಕೆ ಹಡದ್ರಿ ಅಂತ ಕೇಳ್ತಾರೆ. ಆಮೇಲೆ ನೀವು ರೈತರು ಯಾಕೆ ಆದ್ರಿ? ಎಲ್ಲರ ಒಂದು ಕಂಪ್ನ್ಯಾಗ ಚಪರಾಸಿ ಆಗಿದ್ರು ಚಿಂತಿದ್ದಿದ್ದಿಲ್ಲ, ತಿಂಗಳ 1ನೇ ತಾರೀಕಿಗೆ ಪಗಾರ ಬರ್ತಿತ್ತು, ಇದು ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ನಮ್ಮ ಮಕ್ಕಳು ನಮಗೆ ಕೇಳುವಂಥ ದಿನಕಾಲದೊಳಗೆ ನಾವು ಬದುಕ್ಲಿಕ್ಕತ್ತೀವಿ.
ಭಕ್ತಿಯ, ಭವ್ಯತೆಯ, ದೈವ ಸ್ಪಂದನೆಯ ಅದ್ಭುತ ಕ್ಷಣಗಳಿಗೆ ಸಾಕ್ಷಿಯಾದ ಹೊನ್ನುಟಗಿ ಇಂದು ಮರೆಯಲಾಗದ ನೆನಪು ನಿರ್ಮಿಸಿದೆ. ವರದಿ ಚಿದಾನಂದ ಭಿ ಉಪ್ಪಾರ್, ಪ್ರಜಾಧ್ವನಿ, ದೇವರ ಹಿಪ್ಪರಗಿ. ಧನ್ಯವಾದಗಳು.